ಏನ್ ಅಗದಿ ಸಿಂಪಲ್ ರೀ, ಒಂದು ಸೆಕೆಂಡ್ ಹ್ಯಾಂಡ್ ಒಳಗೆ ಸಿಗ್ತೈತ್ರಿ. ಒಂದ್ 3000 ರೂಪಾಯಿದ ಒಳಗೆ ಸಿಗ್ತೈತಿ.
ಯಾವ್ದ್ರಿ ಅಣ್ಣ?
ಇದು ಮುಂದಿಲ್ ಫೋರ್ಕ್ ರೀ. ಮುಂದಿಲ್ ಸೆಟ್ 3000 ರೂಪಾಯಿದ ಒಳಗೆ ಸಿಗ್ತೈತಿ.
ಹಾಂ ರೀ. 3000 ರೀ.
3000 ರೂಪಾಯಿ ಸಿಗ್ತೈತ್ರಿ.
ಹ್ಞೂ.
ಇದಕ್ಕೆ ಮಟೀರಿಯಲ್ಸ್ ಒಂದ್ 5000 ರೂಪಾಯಿ ಮಟೀರಿಯಲ್ಸ್ ಹೋಗ್ತೈತಿ.
8000 ರೀ.
8000, 5000 ರೂಪಾಯಿ ಮಾಡೋ ಖರ್ಚು ಬರ್ತೈತಿ.
8 5 13,000.
13,000. ಇದು ನಿಮ್ಮ ಮನೆ ಒಳಗಿತ್ತಂದ್ರೆ ಇದು ಫ್ರೀ ಕಾಸ್ಟ್ ಇರ್ತೈತಿ ನಿಮ್ದು. ನೀವು ಬೇರೆ ಕಡೆ ತೊಗೊಂಡ್ರಿ ಅಂದ್ರೆ ಒಂದು 35ರಿಂದ 40,000 ರೂಪಾಯಿ, 50,000 ರೂಪಾಯಿವರೆಗೆ ನಾವು ಹೆಂಗ್ ರೊಕ್ಕ ಕೊಡ್ತೀವಿ ಅದ್ರ ಮೇಲೆ ಬರ್ತೈತಿ ರೀ ಇದು.
ಹ್ಮ್. ಅದು ಎಷ್ಟು HP ನಾವು ಯಾವ್ದು ಐತಿ?
50,000 ರೂಪಾಯಿದು ಬರುತ್ತೆ. HP ಮೇಲೆ ಡಿಪೆಂಡ್.
ಹ್ಮ್.
ಇದು 5 HP ಲಿಂತ 10 HP ವರೆಗೂ ಹಾಕೋಬಹುದು ರೀ ಇದಕ್ಕೆ.
ಹ್ಞೂ ರೀ.
5 HP ಹಾಕೊಂಡ್ರೆ ನಿಮ್ಗೆ ಸ್ವಲ್ಪ ಸಣ್ಣ ಪ್ರಮಾಣದ ಕೆಲಸ ಮಾಡ್ತೈತಿ. 10 HP ಮಾಡ್ಕೊಂಡ್ರೆ ಜಾಸ್ತಿ ಮಾಡ್ತೈತ್ರಿ. ಆಮೇಲೆ ಡೀಸೆಲ್ ಇಂಜಿನ್ ಬಳಸೋದ್ರಿಂದ ತಾಕತ್ ಹೆಚ್ಚಿಗೆ ಇರ್ತೈತಿ ರೀ. ಡೀಸೆಲ್ ನಮಗೆ ಲಾಭ ಈ ರೈತಾಕಿ ಒಳಗ ಒಬ್ರಿಗೊಬ್ರು ಹೆಲ್ಪ್ ಮಾಡಿದಾರ ರೈತಾಕಿ ಇರೋದು.
ಹೋಗ್ಬಾರ್ದು. ಹ್ಮ್ ಹ್ಮ್.
ಹೆಲ್ಪ್ ಮಾಡಿ ಲಾಭಕ್ಕೋಸ್ಕರ ಮಾಡಬಾರ್ದು. ಅದ್ರೊಳಗೆ ಏನೈತಿ ಅಂತ ಅನ್ನೋದು ಮನದ ಅರ್ಥ ಮಾಡ್ಕೊಂಡು ಮಾಡ್ಬೇಕ್ರಿ ಅದನ್ನ. ಇದು ನಾವು 2015ರ ಒಳಗ ಫಸ್ಟ್ ಇದ್ರ ಮೇಲೆ ಪ್ರಯೋಗ ಮಾಡಿದೀವಿ ರೀ.
2015 ರೀ. ಈಗ ಅಂದ್ರ ಈಗ 9 ವರ್ಷದಿಂದ ನೀವು ಇದನ್ನ ಕಂಡು ಹಿಡ್ದವ್ರ.
15ರೊಳಗೆ ಪ್ರಯೋಗ ಮಾಡಿದ್ವಿ. ಹ್ಞೂ ರೀ, ಸತತ ಪ್ರಯತ್ನ. ಹ್ಞೂ ರೀ. ಹೋಗ್ತಾರ ಮಹಾರಾಷ್ಟ್ರಲಿಂತ ಬಂದಿದ್ದಾರೆ, ಮಹಾರಾಷ್ಟ್ರದಿಂದ ಬಂದಾರ, ಗುಜರಾತ್ಲಿಂದ ಬಂದಾರ್ರಿ, ಲುಧಿಯಾನದಾಗಿಂತ ಬಂದಾರ್ರಿ,
ಮಹಾರಾಷ್ಟ್ರದಿಂದ ಬಂದಾರ್ರಿ. ಲುಧಿಯಾನ ಪಂಜಾಬ್ ರೀ, ಮಹಾರಾಷ್ಟ್ರ ಪಂಜಾಬಿಂದ ಬಂದಾರ್ರಿ.
ಪಂಜಾಬ್ಲಿಂತ ಬಂದಾರ್ರಿ, ಇಲ್ಲಿ ನಮ್ಮ ಲೋಕಲ್ ಧಾರವಾಡಲಿಂತ ಬಂದಾರ್ರಿ.
ಹಾನ್ ರೀ. ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸಾಕಷ್ಟು ಯಾರಾದರೂ ಒಂದು ಕಂಪ್ನಿ ಪ್ರಾಡಕ್ಟ್ ಮಾಡೋರಾಗಿರ್ಬೋದು, ಒಂದು ಯಾವುದೋ ಒಂದು ಮಿಷನ್ ಕಂಡುಹಿಡಿಯೋರಾಗಿರ್ಬೋದು, ಅದು ಸಾಕಷ್ಟು ಪ್ರಚಾರ ಕೊಟ್ಟು ನಾವೇ ಮಾಡೀವಿ ಅಂತಲೇ ಹೇಳ್ತಾರೆ. ಇಲ್ಲೊಬ್ಬ ರೈತರು ತಾವೇ ತಾವು ಯಾವುದನ್ನೂ ನೋಡದೆ ತಮ್ಮದೇ ಒಂದು ಕಲ್ಪನೆ ಮುಖಾಂತರ ತಾವೇ ಒಂದು ಎಡೆಗಡ್ಡೆ ಮಿಷನ್ ಆಗಿರ್ಬೋದು, ಸಾಕಷ್ಟು ಇವರು ವರ್ಕ್ ಮಾಡ್ಯಾರ. ಅವನ್ನೆಲ್ಲ ನಾವು ತೋರಿಸ್ತೀವಿ ಒಂದೊಂದು ಒಂದೊಂದಾಗಿ. ಇವತ್ತಿಂದ ಇದೇನಂದ್ರೆ 3 ವೀಲರ್ ಎಡೆಗಡ್ಡೆ ಕುಂಟೆ ಮಾಡುವಂಥ ಒಂದು ಸೈಕಲ್ ಮೋಟ್ರಕ್ಕೆ ಯಾವ ಥರ ನಾವು ಜೋಡಿಸ್ಬೋದು ಅಂತ ಅವ್ರ ಸೈಕಲ್ ಮೋಟ್ರ್ ಅಲ್ಲ, ಅವ್ರದ್ದೇ ತಮ್ಮದೇ ಒಂದು ಕಲ್ಪನೆಯಲ್ಲೇ ಮಾಡ್ಕೊಂಡಾರ. ಅದು ಯಾವ ಥರ ಮಾಡ್ಕೊಂಡಾರ ಮತ್ತು ಅವರು ಮಾತಾಡ್ಕೊಂತ ಹೋಗೋಣ. ಸರಿ, ನಿಮ್ಮ ಊರ್ರಿ?
ನಮಸ್ಕಾರ ರೀ.
ನಿಮ್ಮ
ನಮ್ಮೂರು ನರಸಾಪುರ ಗ್ರಾಮ ರೀ, ಗದಗ ಜಿಲ್ಲಾ, ಗದಗ ಡಿಸ್ಟಿಕ್.
ಹಾಂ ಹಾಂ ಹಾಂ
ನನ್ನ ಹೆಸರು ಸುರೇಶ್ ಕೊಂಡಿಕೊಪ್ಪ ಅಂತಂದು.
ಹಾಂ ಸರ್.
ನಾವು ಮೂಲತಃ ಒಕ್ಕಲ್ತನ ಮನೆತನ ನಮ್ದು.
ಪೂರ್ತಿ ಒಕ್ಕಲ್ತನ ರೀ.
ಹಾಂ, ಒಕ್ಕಲ್ತನ ಮನೆತನ ರೀ.
ಹ್ಞೂ ಹ್ಞೂ.
ನಂದು ಕ್ವಾಲಿಫಿಕೇಶನ್ SSLC ರೀ.
SSLC ರೀ.
SSLC ರೀ.
ಹಾಂ
ನಾವು ದನಗಳು ಇದ್ವು ರೀ, ನಮ್ಮ ಎತ್ತುಗಳು ಇದ್ವು.
ಹಾಂ ಹಾಂ
ಎತ್ತುಗಳು ಕಾರಣಾಂತರದಿಂದ ಕೊಟ್ಟಿವ್ರಿ.
ಹಾಂ ಹಾಂ
ಕೊಟ್ಟ ಮೇಲೆ ನಮ್ಗೆ ಎಡಿ ಹೊಡ್ಯಾಕ ಸಮಸ್ಯೆ ಆಗಾಕ ಕುಂತ್ರಿ.
ಹಾಂ
ಒಂದ್ ಜಮೀನು ಮೂರು ಕುರಿಗೆ ಜಮೀನು ರೀ ನಮ್ದು.
ಹಾಂ
ಎಡಿ ಹೊಡ್ಯಾಕ ಸಮಸ್ಯೆ ಆಗುತ್ತಲ್ಲ. ಎಡಿ ಹೊಡ್ಯಾಕ ಈಗ ಲೇಬರ್ ಕಾಸ್ಟ್ ಅದನ್ನೆಲ್ಲ ನೋಡಿದ್ರ, ಎತ್ತುಗಳ ಕಾಸ್ಟ್ ನೋಡಿದ್ರ ಗಗನಕ್ಕೆ ಏರಿದ್ವಿ ರೀ.
ಹಾಂ ಹಾಂ
ಆಮೇಲೆ ಅದರಿಂದ ಲೇಬರ್ ಬರೋರ ಯಾರೇ ಇಲ್ದಂಗ ಆತ.
ಹಾಂ.
ನಾವು ಮಿಷನರಿ ಒಳಗ ಒಂದ್ ಏನಾರ ಮಾಡ್ಬೇಕಲ್ಲ, ಇದಕ್ಕ ಆಳಿಲ್ದಂತದ್ ಎತ್ತಿಲ್ಲ ಮಾಡ್ಬೇಕು ಅನ್ನೋದು ಒಂದ್ ತಲ್ಯಾಗ ಬಂತ್ರಿ ನಂಗೆ.
ಎತ್ತಿಲ್ಲ, ಅದ್ರ ಬದ್ಲಿ ನೀವು ಕಳೆ. ಹ್ಞೂ ಹ್ಞೂ ಹ್ಞೂ.
ತಲ್ಯಾಗ ಬಂದ್ಮೇಲೆ ಒಂದು power weeder, second hand power weeder ತೊಗೊಂಡಿವ್ರಿ ನಾವು.
Second hand power weeder.
Power weeder ಖರೀದಿ ಮಾಡಿದ್ದೀನಿ ರೀ.
ಹ್ಞೂ ಹ್ಞೂ ಹ್ಞೂ.
ಖರೀದಿ ಮೂಲಿ ಹೋಗದಿದ್ದೆ ರೀ ಅದನ್ನ.
ಅದು ಎಷ್ಟು HP ಇದೆ ರೀ?
ಅದು 5 HP ಇತ್ತು ರೀ ಫಸ್ಟ್.
5 HP. ಹ್ಞೂ
5 HP ಇತ್ತು. ಅದು ಅದ್ರ ತಾಕತ್ತು ಗೊತ್ತಿತ್ತು ನಮ್ಗೆ. ಅದ ಅದ್ರ ತಾಕತ್ ಎಷ್ಟೈತಿ ಏನ್ ಅನ್ನೋದು ಗೊತ್ತಿತ್ತು.
ಹ್ಞೂ
ಅದು ಒಂದ್ ಸ್ವಲ್ಪ ಫಸ್ಟ್ಗೆ ಒಂದ್ ಕುಂಟಿ ಹಾಕಿ ಜೋಡಿಸಿದ್ವಿ ರೀ ಅದಕ್ಕೆ. ಅದು ಜಗ್ಗ ಕುಂತ. ಆಮೇಲೆ ಅದು ವೈಬ್ರೇಷನ್ ಜಾಸ್ತಿ ಆಗ್ತಿತ್ತು ರೀ. ಅದು ಜಾಸ್ತಿ ಆಗೋ ಸಂಬಂಧ ಮೈಕೈ ಎಲ್ಲ ನೋವು ಆಗ್ಬಿಡ್ತಿದ್ವು. ಅದಕ್ಕೆ ಬ್ಯಾಡ ಅದು ಅಂತಂದು ಇದಕ್ಕ ಒಂದು ತ್ರೀ ವೀಲ್ ಮಾಡಿದ್ರ ಇದು ತಾಕತ್ತನ್ನು ಹೆಚ್ಚಿಗೆ ಐತಿ. ಇದಕ್ಕಿಂತ HP ಹೆಚ್ಚಿಗೆ ಮಾಡ್ಕೊಂಡು ತ್ರೀ ವೀಲ್ ಮಾಡಿಬಿಟ್ರೆ ಜಗ್ತೈತಿ ಅನ್ನೋ ಭರವಸೆ ಹುಡ್ತೀರಿ ನಮಗ. ಕೆಲವೊಂದಿಷ್ಟು ಮಂದಿ ಸಕ್ಸಸ್ ಆಗಲ್ಲ ಅಂತಂದ್ರ ನೋಡೋಣ, ಪ್ರಯತ್ನ ಮಾಡೋಣ, ಪ್ರಯತ್ನಕ್ಕೆ ಯಾವ್ದು ಇದಲ್ಲ, ಪ್ರಯತ್ನ ಮಾಡೋಣ ಅಂತಂದ್ವಿ. ಇದನ್ನ ಪ್ರಯತ್ನ ಮಾಡಿದ್ವಿ. ಪ್ರಯತ್ನ ಮಾಡಿದ ಮೇಲೆ ಇದು ಸಕ್ಸಸ್ ಆತ. ಸಕ್ಸಸ್ ಆತು. ಸಕ್ಸಸ್ ಆದ್ಮೇಲೆ ಒಂದ್ ಟ್ರಯಲ್ ನೋಡಿದ್ವಿ. ಇವಾಗ ಅಂಕರು ಕಂಪ್ಲೀಟ್ ಆಗಿ ಫುಲ್ ನಮ್ಮ ಮನೆಗೆ ಹೊಲ ಮನೆ ಕೆಲಸ ಎಲ್ಲ.
ಎಷ್ಟು ವರ್ಷದಿಂದ ಚಲೋ ಆತ್ರಿ ಇದು?
ಇದು ನಾವು 2015ರ ಒಳಗ ಫಸ್ಟ್ ಇದ್ರ ಮೇಲೆ ಪ್ರಯೋಗ ಮಾಡಿದೀವಿ ರೀ.
2015 ರೀ. ಈಗ ಅಂದ್ರ ಈಗ 9 ವರ್ಷದಿಂದ ನೀವು ಇದನ್ನ ಕಂಡ ಹಿಡ್ದವ್ರ.
15ರೊಳಗೆ ಪ್ರಯೋಗ ಮಾಡಿದ್ವಿ. ಹ್ಞೂ ರೀ, ಸತತ ಪ್ರಯತ್ನ. ಹ್ಞೂ ರೀ, ಸತತ ಪ್ರಯತ್ನ ರೀ.
ಹಾಂ ಸರ್.
ಸತತ ಒಂದಿಷ್ಟು ಕೆಲವೊಂದಿಷ್ಟು ಫೇಲ್ಯೂರ್ ಅದು, ಆಮೇಲೆ ಇದು ಸಕ್ಸಸ್ ಆತ್ರಿ. ಇದು ಸಕ್ಸಸ್ ಆದ್ಮೇಲೆ ಇದನ್ನ ನಮ್ಮಲ್ಲಿ ಬಂದು ನನ್ನಲ್ಲಿ ಬಂದು ರೈತರು ಬಂದು ಕೇಳ್ಕೊಂಡು ಹೋಗ್ತಾರ. ಇದು ನಿಮ್ಮದು.
ನಿಮ್ಮಲ್ಲೇ ಬಂದ್ ರೈತರು ಕೇಳ್ಕೊಂಡ್ ಹೋಗಾರ.
ಹೌದೌದು, ರೈತರು ಕೇಳ್ಕೊಂಡು ಹೋಗ್ತಾರ. ಮಹಾರಾಷ್ಟ್ರಲಿಂದ ಬಂದಿದಾರೆ, ಮಹಾರಾಷ್ಟ್ರದಿಂದ ಬಂದಾರ, ಗುಜರಾತ್ಲಿಂದ ಬಂದಾರ್ರಿ, ಲುಧಿಯಾನದಾಗಿಂತ ಬಂದಾರ್ರಿ, ಪಂಜಾಬ್ ಪಂಜಾಬ್ಲಿಂದ ಬಂದಾರ್ರಿ.
ಮಹಾರಾಷ್ಟ್ರದಿಂದ ಬಂದಾರ, ಲುಧಿಯಾನ ಪಂಜಾಬ್ ರೀ, ಮಹಾರಾಷ್ಟ್ರ ಪಂಜಾಬಿಂದ ಬಂದಾರ್ರಿ.
ಇಲ್ಲಿ ನಮ್ಮ ಲೋಕಲ್ ಧಾರವಾಡಲಿಂದ ಬಂದಾರ್ರಿ, ಬಿಜಾಪುರ್ಲಿಂದ ಬಂದಾರ್ರಿ.
ಹಾನ್ ರೀ, ಹಾನ್ ರೀ, ಹಾನ್
ಕೆಲವೊಂದಿಷ್ಟು ಮಂದಿ ಬರ್ತಾರ. ಆದ್ರೆ ನಾವು ಯಾವ್ದು ಮಾಡಿ ಕೊಡಂಗಿಲ್ರಿ, ನೀವು ಸ್ವತಃ ಮಾಡ್ಕೊರಿ, ನಾವು ಮಾಡಿ ಕೊಡಂಗಿಲ್ಲ, ಸ್ವತಃ ಮಾಡ್ಕೊರಿ.
ಹಾನ್ ರೀ. ನೀವು ಮಾಡ್ಕೊಡಂಗಿಲ್ರಿ ಯಾಕ್ರಿ?
ಅಂದ್ರೆ ರೈತರಿಗೆ ಅದ್ರ ಬಗ್ಗೆ ಅನುಭವ ಬೇಕ್ರಿ. ನಾವು ಮಾಡಿಕೊಟ್ಟಿವಿ ಅಂತಂದ್ರೆ ತೊಗೊಂಡ್ ಹೋಗ್ತಾರ, ಮಾಡ್ತಾರ.
ಹಾ
ಕೆಲವೊಂದಿಷ್ಟು ಮಂದಿ ಚಲೋ ಆಗೈತೆ ಅಂತಾರ, ಕೆಲವೊಂದಿಷ್ಟು ಮಂದಿ ಚಲೋ ಆಗಿಲ್ಲ ಅನ್ನಂಗಿಲ್ಲ.
ಅಲ್ಲ, ಇವತ್ತು ಈ ತರ ಮಾಡಿದವ್ರು ಲಾಭ ತಗೊಂತಾರ.
ಹೌದೌದು ತೊಗೊಂತೀರಿ.
ಈ ಯಾಕೆ ನೀವ್ ಯಾಕೆ ತಗೋಬಾರ್ದು?
ನಮಗ ಲಾಭ ಈ ರೈತಾಕಿ ಒಳಗ ಒಬ್ರಿಗೊಬ್ರು ಹೆಲ್ಪ್ ಮಾಡಿದಾರ ರೈತಾಕಿ ಇರೋದು.
ಹ್ಮ್ ಹ್ಮ್
ಹೆಲ್ಪ್ ಮಾಡಿ ಲಾಭಕ್ಕೋಸ್ಕರ ಮಾಡಬಾರ್ದು, ಅದ್ರೊಳಗೆ ಏನೈತಿ ಅಂತ ಅನ್ನೋದು ಮನದ ಅರ್ಥ ಮಾಡ್ಕೊಂಡು ಮಾಡ್ಬೇಕ್ರಿ ಅದನ್ನ. ನಾವು ಬಂದರಿಗೆ ಎಲ್ಲರಿಗೆ ಫ್ರೀ ಫ್ರೀ ಹೇಳ್ಕೊಡ್ತೀನಿ ರೀ. ಏನ ಇದ್ರು ಇದ್ರೊಳಗೆ ಏನಿದ್ರು ಫ್ರೀ, ಯಾವ್ದಾರ ದೊಡ್ಡ ದೊಡ್ಡ ತೊಗೊಳಂಗಿಲ್ಲ, ಏನೋ ತೊಗೊಳಂಗಿಲ್ಲ.
ಇದ್ರ ಏನಿದ್ರಿ ಯಾವುದೇ ಒಂದ್ ಇದಿಲ್ಲ.
ನೀವು ಮಾಡ್ಕೊರಿ, ಇದಕ್ಕೆ ಖರ್ಚು ಕಮ್ಮಿ ಆಗತ್ತೆ. ತಾವು ಮಾಡ್ಕೊಂಡ್ರೆ ಖರ್ಚು ಕಡಿಮೆ ಆಗತ್ತೆ. ಬೇರೆದವ್ರ ಕಡೆ ತೊಗೊಳಕ್ ಹೋದ್ವಿ ಅಂದ್ರೆ ಕಾಸ್ಟ್ಲಿ ಆಗತ್ತೆ ರೀ.
ಯಾವ ತರ ಆಗ್ಬೋದ್ರಿ ಕಾಸ್ಟ್ಲಿ?
ಕಾಸ್ಟ್ ಅಂತಂದ್ರೆ ಇದು ನೀವು ಸೆಕೆಂಡ್ ಹ್ಯಾಂಡ್ ಮನಿ ಒಳಗೆ ಇತ್ತಂತಂದ್ರ, ಪವರ್ ವೀಡರ್ ಇತ್ತಂತಂದ್ರ, ಈ ಪವರ್ ವೀಡರ್ನ ಇದು ಮೋಡಿಫೈ ಮಾಡ್ಕೋಬೇಕಂದ್ರ ಇದು ಏನ್ ಅಗದಿ ಸಿಂಪಲ್ ರೀ.
ಹ್ಞೂ ಹ್ಞೂ
ಒಂದು ಸೆಕೆಂಡ್ ಹ್ಯಾಂಡ್ ಒಳಗೆ ಸಿಗ್ತೈತ್ರಿ, ಒಂದ್ 3000 ರೂಪಾಯಿದ ಒಳಗೆ ಸಿಗ್ತೈತಿ.
ಹ್ಞೂ ಯಾವ್ದ್ರಿ ಅಣ್ಣ?
ಇದು ಮುಂದಿನ ಫೋರ್ಕ್ ರೀ, ಮುಂದಿನ ಸೆಟ್ 3000 ರೂಪಾಯಿದ ಒಳಗೆ ಸಿಗ್ತೈತಿ, 3000 ರೂಪಾಯಿ ಸಿಗ್ತೈತ್ರಿ.
ಹಾಂ ರೀ, 3000 ರೀ. ಹ್ಞೂ
ಇದಕ್ಕೆ ಮಟೀರಿಯಲ್ಸ್ ಒಂದ್ 5000 ರೂಪಾಯಿ ಮಟೀರಿಯಲ್ಸ್ ಹೋಗ್ತೈತಿ.
8000 ರೀ.
8000, 5000 ರೂಪಾಯಿ ಮಾಡೋ ಖರ್ಚು ಬರ್ತೈತಿ.
8 5 13,000.
13,000. ಇದು ನಿಮ್ಮ ಮನೆ ಒಳಗಿತ್ತಂದ್ರೆ ಇದು ಫ್ರೀ ಕಾಸ್ಟ್ ಇರ್ತೈತಿ ನಿಮ್ದು. ನೀವು ಬೇರೆ ಕಡೆ ತೊಗೊಂಡ್ರಿ ಅಂದ್ರೆ ಒಂದು 35ರಿಂದ 40,000 ರೂಪಾಯಿ, 50,000 ರೂಪಾಯಿವರೆಗೆ ನಾವು ಹೆಂಗ್ ರೊಕ್ಕ ಕೊಡ್ತೀವಿ ಅದ್ರ ಮೇಲೆ ಬರ್ತೈತಿ ರೀ ಇದು. 50,000 ರೂಪಾಯಿದು ಬರುತ್ತೆ.
ಅದು ಎಷ್ಟು HP ನಾವು ಯಾವ್ದೈತಿ?
HP ಮೇಲೆ ಡಿಪೆಂಡ್.
ಹ್ಞೂ
ಇದು 5 HP ಲಿಂತ 10 HP ವರೆಗೂ ಹಾಕೋಬಹುದು ರೀ ಇದಕ್ಕೆ.
ಹ್ಞೂ ರೀ.
5 HP ಹಾಕೊಂಡ್ರೆ ನಿಮ್ಗೆ ಸ್ವಲ್ಪ ಸಣ್ಣ ಪ್ರಮಾಣದ ಕೆಲಸ ಮಾಡ್ತೈತಿ. 10 HP ಮಾಡ್ಕೊಂಡ್ರೆ ಜಾಸ್ತಿ ಮಾಡ್ತೈತಿ ರೀ. ಆಮೇಲೆ ಡೀಸೆಲ್ ಇಂಜಿನ್ ಬಳಸೋದ್ರಿಂದ ತಾಕತ್ ಹೆಚ್ಚಿಗೆ ಇರ್ತೈತಿ ರೀ ಡೀಸೆಲ್ ಇಂಜಿನ್. ಈಗ ಇವಾಗ ಕೆಲವೊಂದಿಷ್ಟು ಮಾರ್ಕೆಟ್ ಒಳಗೆ ಕೊಡ್ತಾರೆ, ಪೆಟ್ರೋಲ್ ಇಂಜಿನ್ ಕೊಡ್ತಾರೆ ರೀ.
ಡೀಸೆಲ್ ಇಂಜಿನ್. ಹ್ಞೂ ರೀ,
ಡೀಸೆಲ್ ಇಂಜಿನ್ ಇಂದ ಆದ್ರೆ ತಾಕತ್ ಜಾಸ್ತಿ ರೀ ಇದು.
ಹ್ಞೂ ರೀ.
ಡೀಸೆಲ್ ಇಂಜಿನ್ ಒಂದ್ ನಮ್ ಕೆಲಸ ನಡೆಸುತ್ತೆ. ಆಮೇಲೆ ಇದ್ರೊಳಗ ಲೇಬರ್ ಮುಖಾಂತರನು ಮಾಡ್ಕೋಬಹುದು, ಲೇಬರ್ ಇಲ್ದನು ಮಾಡ್ಕೋಬಹುದು ಕೆಲಸ ರೀ. ಎಡಿಗಡ್ಡಿ ಹೊಡಿದು.
ಅಲ್ರಣ್ಣ, ಈಗ ನಾವು ಒಂದ್ ಲೆಕ್ಕಾಚಾರಕ್ಕೆ ಬಂದ್ವಿ, 13,000 ಆಯ್ತು. ಅದೊಂದು ಮಿಷನ್ ಆದ್ರ ಸೇರ್ಸಿದ್ರೆ?
ಮಿಷಿನ್ ಅದು ಸೇರ್ಸಿದ್ರ ಇದು ಒಂದ್ 50,000 ರೂಪಾಯಿ ಮಿಷಿನ್ ಬೀಳ್ತೈತಿ.
50.
50 ಒಂದ್
ಒಂದ್ 60 60 70,000 ರೂಪಾಯಿದಾಗ.
70,000 ರೂಪಾಯಿ ಕಂಪ್ಲೀಟ್. ಆಮೇಲೆ ಈಗ ರೈತರಿಗೆ ಅಂಕರು ಸಬ್ಸಿಡಿ ದರದೊಳಗ ಸಿಗ್ತೈತೆ, ಕೊಡ್ತಾರ್ರಿ. ಕೃಷಿ ಇಲಾಖೆದಿಂದ ಕೊಡ್ತಾರೆ, ತೋಟಗಾರಿಕೆ ಇಲಾಖೆದಿಂದ ಸಬ್ಸಿಡಿ ಒಳಗ ಇಂಜನ್ ಕೊಡ್ತಾರೆ. ಆ ಇಂಜನ್ ತೊಗೊಂಡ್ಬಿಟ್ಟು ಇದು ಮೋಡಿಫೈ ಮಾಡ್ಕೊಂಡ್ರೆ ರೈತರಿಗೆ ಕಮ್ಮಿ ಬಜೆಟ್.
ಈ ಇಂಜನ್ ಕೃಷಿ ಇಲಾಖೆಯಲ್ಲಿ ಸಿಗೋ ಸಹಾಯಧನದಲ್ಲೂ ಬಳಸ್ಕೋಬಹುದ್ರಿ.
ಸಹಾಯಧನದಲ್ಲಿ ಬಳಸ್ಕೋಬಹುದ್ರಿ. ಬಳಸ್ಕೊಂಡ್ರೆ ಅನುಕೂಲ ಆಗುತ್ತೆ.
ಇನ್ನೂ ಈಸಿ, ಇನ್ನೂ ರೈತರಿಗೆ ಅಳವರಾಗತ್ತ.
ಇನ್ನು ಈಸಿ. ಇನ್ನು ರೈತರಿಗೆ ಅಳವರಾಗತ್ತೆ. ಇದೇನ್ ದೊಡ್ಡ ಏನ್ ಟೆಕ್ನಿಷಿಯನ್ ಬೇಕನ್ನಂಗಿಲ್ಲ, ಏನಿಲ್ಲ, ತಾವ ರೈತರ ಮಾಡ್ಕೋಬಹುದು ಇದನ್ನ. ಏನಿಲ್ರಿ, ಇಲ್ಲಿ ಬೋಟ್ ಅದು ಬರ್ರಿ, ತೋರಿಸ್ತೀನಿ.
ಹಾನ್.
ಇಲ್ಲಿ ಎರಡು ಬೋಟ್ ಅದಾವ್ರಿ. ಈ ಕಡೆ ಎರಡು ಬೋಟ್ ಅದಾವ. ಇವೆ ಎರಡು ಬೋಟ್, ಆ ಕಡೆ ಎರಡು ಬೋಟ್.
ಆ ಕಡೆ ಎರಡು ಬೋಟ್.
ಎರಡು ಬೋಟ್ ಬಿಚ್ಚಿ ಬಿಟ್ರೆ ಮತ್ತೆ ಪವರ್ ವೀಡರ್.
ಪವರ್ ವೀಡರ್ ಹೊರಗ್ ಬಂದ್ಬಿಡ್ತ್ರಿ.
ಪವರ್ ವೀಡರ್. ಆಮೇಲೆ ಇಲ್ಲಿ ಎರಡು ಬೋಟ್ ಅದಾವ್ರಿ. ಇದು ಎರಡು ಬೋಟ್ ಬಿಚ್ಚಿ ಬಿಟ್ರೆ ನಮ್ದು ಹ್ಯಾಂಡಲ್ ಪವರ್ ವೀಡರ್ ಹ್ಯಾಂಡಲ್ ಹಾಕೊಂಡು ಪವರ್ ವೀಡರ್ ಮಾಡ್ಕೋಬಹುದು. ಇದು ಫ್ರೇಮ್ ಸಪ್ರೇಟ್ ಆಗ್ಬಿಡ್ತೈತ್ರಿ ಫುಲ್.
ಫ್ರೇಮ್ ಸಪ್ರೇಟ್.
ಫ್ರೇಮ್ ಸಪ್ರೇಟ್ ಆಗ್ಬಿಡ್ತೈತ್ರಿ. ಇದನ್ನ ಕೆಲವೊಂದಿಷ್ಟು ಮಂದಿ ಮಾಡಿಲ್ಲ. ಕೆಲವೊಂದಿಷ್ಟು ಮಂದಿ ಇದನ್ನ ಮಾಡಕ್ಕೂ ಬಂದಿಲ್ರಿ ಇದನ್ನ.
ಮಾಡಕ್ಕೂ ಬಂದಿಲ್ರಿ.
ಮಾಡಕ್ಕೂ ಬಂದಿಲ್ರಿ, ಕೆಡಿಸ್ಯಾರ್ರಿ ಇದನ್ನ. ಕೆಡಿಸ್ ಕಾಸ ಇದು ಮಾಡ್ಯಾರ್ರಿ. ಇದು ನಮ್ದು ಮಾಡಿದ್ದೆ ಸಕ್ಸಸ್ ಆಗೈತ್ರಿ. ಇದು ಮ್ಯಾನುವಲ್ ಆಪರೇಟ್ ಆಗ್ತೈತ್ರಿ.
Manual operator.
Manual operating.
ಅಂದ್ರ ಇದು ಬಿಟ್ರ ಇಲ್ಲಿ ಹತ್ತಿ ಇಟ್ಕೊಂಡು ಹೋಗ್ಬೋದ್ರಿ.
ಅಂದ್ರೆ ಈಗ ನಾವು ಹೊಲದೊಳಗ ಹೊಡಿಬೇಕಾದಾಗ ಸಾಲ್ ಸಾಲ್ ಎಂಡ್ ಆಗ್ತೈತ್ರಿ. ಸಾಲ್ ಎಂಡ್ ಆದಾಗ ಕುಂಟಿ ಹತ್ತಕೋಬೇಕು. ಕುಂಟಿ ಹತ್ತಕೋಬೇಕಂದಾಗ ಈ ತರ ಹಾಕೊಂಬಿಟ್ರೆ ಕುಂಟಿ ಮೇಲೆ ಹತ್ತೈತ್ರಿ.
ಮೇಲೆ ಹತ್ತತ್ರಿ.
ಮತ್ತೆ ನಾವು ಬಿಡ್ಬೇಕಂದ್ರ ಈ ತರ ಬಿಟ್ಬಿಟ್ರೆ ನೆಲಕ್ಕೆ ಹತ್ಕೊಂಡು ಹೋಗ್ಬಿಡ್ತೈತಿ ಇದು.
ಈ ತರ.
ಆಮೇಲೆ ಲೇಬರ್ ಇಲ್ಲ, ಎಡಿ ಹೊಡ್ಕೊಂಡು ಹೋದ್ರಿ ಇದು.
ಲೇಬರ್ ಇಲ್ಲ ಎಡಿ ಹೊಡಿಬೋದು.
ಲೇಬರ್ ಇಲ್ಲ. ನಮ್ದ ಮೆಕ್ಕೆಜೋಳದಾಗ ಬರ್ತೈತ್ರಿ, ಬೀಜೋಳದಾಗ ಬರ್ತೈತಿ. 1 ಫೂಟ್ 1 ಫೂಟ್ ಬೆಳೆ ಆಗೋ ಮಟ್ಟ ಬರ್ತೈತ್ರಿ. 1 ಫೂಟಿಗಿಂತ ಹೆಚ್ಚಿಗೆ ಆದ್ರ ಬರಲ್ಲ.
ಬರಲ್ರಿ.
ಮತ್ತೆ ಗಾಲಿಗಳು ದೊಡ್ಡ ಮಾಡ್ಕೋ ದೊಡ್ಡ ಗಾಲಿಗಳು ಮಾಡ್ಕೋಬೇಕಾಗತ್ತೆ.
ದೊಡ್ಡ ಗಾಲಿ ಮಾಡ್ಕೋಬಹುದು.
ಸಾಕಿದು ಮೂರ್ ಮಂದಿ ಲೇಬರ್ ಇಲ್ರಿ. ಒಂದ್ ಆಳಿಗೆ 300 ರೂಪಾಯಿ ಪಗಾರ, ಒಂದ್ ಲೇಬರಿಗೆ 300 ರೂಪಾಯಿ ಪಗಾರ. ಮೂರ್ ಲೇಬರ್ 900. ಆಮೇಲೆ ಎಕರೆಗೆ ರೀ ಇದು ಡೀಸೆಲ್ ಒಂದ್ 50 ರೂಪಾಯಿ ಡೀಸೆಲ್ ಹೋಗ್ತೈತ್ರಿ.
ಎಕರೆಗೆ 50 ರೂಪಾಯಿ ಡೀಸೆಲ್ ರೀ.
ಎಕರೆಗೆ 50 ರೂಪಾಯಿ ಡೀಸೆಲ್ ಹೋಗುತ್ತೆ. ಒಂದ್ ಕೂರಿಗೆ ಹೊಡೆದ್ರೆ 200 ರೂಪಾಯಿ ಡೀಸೆಲ್ ಹೋಗುತ್ತೆ.
200 ರೂಪಾಯಿ ಒಂದ್ ಕೂರಿಗೆ ಹೋಗುತ್ತೆ.
ಒಂದ್ ಕೂರಿಗೆ ಹೊಲ ಆಗ್ತೈತ್ರಿ. 4 ಎಕರೆ ಮುಗಿತೈತ್ರಿ. ಆಮೇಲೆ ಇನ್ನೊಂದು ಎಣ್ಣೆ ಸ್ಪ್ರೇ ಮಾಡ್ಬೇಕಾದ್ರ 5 ರೂಪಾಯಿಲಿಂತ 10 ರೂಪಾಯಿ ಡೀಸೆಲ್ ತೊಗೊಂತೈತ್ರಿ ಒಂದ್ ಎಕರೆಗೆ.
ಇದ್ರಾಗ ಸ್ಪ್ರೇ ಮಾಡ್ಬೋದು.
ಎಣ್ಣೆ ಸ್ಪ್ರೇನು ಮಾಡ್ಕೋಬಹುದು ಇದ್ರಲ್ಲೇ ರೀ. ಅಂದ್ರ ಹೈಟ್ ಬೆಳೆಗಳಿಗೆ ಬರಂಗಿಲ್ಲ. ಕಡ್ಲಿ ಬರ್ತೈತಿ, ಹೆಸರು ಬರ್ತೈತ್ರಿ. ಸಣ್ಣದ 1 ಫೂಟ್ ಒಳಗೆ ಇರುವಂತ ಬೆಳೆ ಯಾವ್ದಕ್ಕಾದ್ರೂ ಯೂಸ್ ಮಾಡ್ಕೋಬಹುದು.
ಯೂಸ್ ಮಾಡ್ಕೋಬಹುದ್ರಿ.
ಯೂಸ್ ಮಾಡ್ಕೋಬಹುದು.
ಸ್ಪ್ರೇನ ಅವಾಗನ ಸಣ್ಣದಿದ್ದಾಗ.
ಸಣ್ಣದಿದ್ದಾಗ ಸ್ಪ್ರೇ ಮಾಡ್ಕೋಬಹುದ್ರಿ.
ಸಣ್ಣ ಇದ್ರೆ ಸ್ಪ್ರೇನು ಮಾಡ್ಬೋದ್ರ?
ಸಣ್ಣದ ಸ್ಪ್ರೇ ಮಾಡ್ಕೋಬಹುದು. ನಮ್ಮಲ್ಲಿ ಅಷ್ಟ್ ಆಲ್ಮೋಸ್ಟ್ ಆಲ್ ನಾವು ಕಡ್ಲಿ ಜಾಸ್ತಿ ಬೆಳಿತೀವ್ರಿ ಇಲ್ಲಿ. ಕಡ್ಲಿ ಬೆಳಿತೀವ್ರಿ, ಹೆಸರು ಬೆಳಿತೀವಿ. ಈ ಕಡ್ಲಿ ಒಳಗ ಅಂಕರು ಅಗದಿ ಹೇಳಿ ಮಾಡಿಸಿದ ಸ್ಪ್ರೇ ರೀ ಅದಕ್ಕೆ. ಆಮೇಲೆ ಫಾಗ್ ಸ್ಪ್ರೇಗ ಇಲ್ಲೊಂದು ಟಾಕಿ ಕುಂದರ್ಸ್ಕೊಂತೀವ್ರಿ.
ಸ್ಪ್ರೇಗೆ ಇಲ್ಲಿ ಅಟ್ಯಾಚ್ ಮಾಡ್ಕೊಂತ್ರಿ, ಇಲ್ಲೇ ಇಡ್ತೀರಿ, ಇಲ್ಲಿ ಟ್ಯಾಂಕ್ ಕೊಡ್ಸ್ಕೊಂತೀರಿ.
ಅಂದ್ರೆ ಇದು ಸುಮ್ಮನೆ ನಾವು ಹೆಚ್ಚು ಹೆಚ್ಚು ದೊಡ್ಡ ದೊಡ್ಡ ಪ್ರಮಾಣದ ಒಳಗ್ ಮಾಡ್ಕೊಂತ ಹೋದ್ರ ಇದ್ರದ್ದು ಕಾಸ್ಟ್ ಜಾಸ್ತಿ ಆಕೊಂತ ಹೋಗ್ತೈತಿ. ನಾವು ಕಡಿಮೆ ಬಜೆಟ್ ನೊಳಗ ಮಾಡ್ಕೋಬೇಕು, ಕಡಿಮೆ ಬಜೆಟ್ ನೊಳಗ ರೈತರ ಕೈಗೆ ಎಟಕು ಸಿಗ್ಬೇಕ್ರಿ, ಆ ತರ ಮಾಡ್ಕೋಬೇಕಂತಂದ್ ನಮ್ದು ಪ್ಲಾನ್ ರೀ ಇದು. ಹಿಂಗಾಗಿ ಚಲೋ ಆಗ್ತೈತ್ರಿ ಮಾಡ್ಕೊಂಡ್ರೆ ರೈತರಿಗೆ ಅಂಕರು ಒಳ್ಳೇದು ಇದು ಮಾಡ್ಕೊಂಡ್ರೆ. ಅವ್ರ ಮೇಲೆ ಆಮೇಲೆ ಸ್ವಲ್ಪ ಬ್ಯಾಲೆನ್ಸ್ ಬೇಕ್ರಿ, 2 ದಿವಸ ರೂಢಿ ಬೇಕು ಇದನ್ನು, ಯಾಕಂದ್ರೆ ತ್ರೀ ವೀಲ್ ಆಗ್ತೈತಲ್ಲ, ಸ್ವಲ್ಪ ಗಾಲಿ ಇನ್ನೂ ಸ್ವಲ್ಪ ಜಾಸ್ತಿ ಅಗಲ ಮಾಡ್ಕೊಂಡ್ರೆ ಬ್ಯಾಲೆನ್ಸ್ ಕಂಫರ್ಟ್ ಆಗತ್ತೆ. ನಾವ್ ಹೆಂಗ ಸಣ್ಣದ್ ಮಾಡ್ಕೊಂತ ಬರ್ತೀವಿ ಬ್ಯಾಲೆನ್ಸ್ ಸಿಗಂಗಿಲ್ರಿ, ಸಿಗಂಗಿಲ್ಲ.
ಸಿಗಂಗಿಲ್ರಿ.
ಸ್ವಲ್ಪ 2 ದಿವಸ ರೂಢಿ ಆತಂತಂದ್ರ ಎಲ್ಲಿ ಬೇಕಾದಲ್ಲಿ ಓಡಿಸಾಡ್ಬೋದು.
ಇದು ತಲೆಗೆ ಉಳಿದಿದ್ದು ಯಾಕ್ರಿ
ಅಂದ್ರೆ ನಮ್ಗೆ ಎತ್ತು ಕೊಟ್ಟ ಮೇಲೆ ನಮ್ಗೆ ಎಡಿ ಹೊಡಿ ಅಂತ ಸಮಸ್ಯೆ ಬಂತ್ರಿ.
ಸಮಸ್ಯೆ ಅಂತ?
ಸಮಸ್ಯೆ ಬಂದಾಗ ಏನ್ರ ಒಂದ್ ಮಾಡೋಣ, ಈಗ ಎತ್ತು ತೊಗೊಳಕ್ ಹೋದ್ವಿ ಅಂದ್ರ ನಾವು ನಮ್ ರಾಶಿ ಮಿಷನ್ ಐತ್ರಿ, ಟ್ರ್ಯಾಕ್ಟರ್ ಅದಾವು, ಆ ದುಡಿಮೆ ಹೋದ್ವಿ ಅಂದ್ರೆ ಇಲ್ಲಿ ಹೊಲ ಕೆಲಸ ನಿಲ್ಲ ಹಾಕೊಂಡ್ಬಿಟ್ಟು ನಿಲ್ಲ ಹಾಕೊಂಡ್ ಗಟ್ಲೆ ಈಗ ಅದಕ್ಕ ಎತ್ತ ಕಮ್ಮತಿತ್ತಂತಂದ್ರ ಅದಕ್ಕೊಂದ್ ಲೇಬರ್ ಕಂಟಿನ್ಯೂ ಕಸಬೇಕಾಕಿತ್ತ. ಆ ಲೇಬರ್ ಎಲ್ಲ ಸಂಬಂಧ ಇದನ್ನೊಂದ್ ಮಾಡ್ಕೊಂಡ್ಬಿಡೋಣ, ನಾವು ಬೇಕಾದಾಗ ಹೊಡ್ಕೋಬಹುದು, ಬೇಡಾದಾಗ ತರ್ಬೋದು ರೀ, ತರ್ಬೋದು.
ತರ್ಬೋದು.
ಅದ್ರ ಎತ್ತಿನಂತ ಕೆಲಸ ಯಾವ್ದೂ ಅಲ್ಲ. ಆದ್ರೂ ಮತ್ತೆ ಅನಿವಾರ್ಯ ಪ್ರಸಂಗಕ್ಕೆ ಈಗಿನ ಕಾಲ ತಕ್ಕಂಗ ನಾವು ಬದಲಾವಣೆ ಹಾಕೊಂತ ಹೋಗಬೇಕು. ಅದ್ರೊಳಗ ಬದಲಾವಣೆ ಸ್ವಲ್ಪ ಮಾಡ್ಕೊಂಡಿವ್ರಿ ನಾವು ಇದನ್ನ. ನಮಗ ಅಂಕರ್ ಸಫಿಶಿಯಂಟ್ ಐತ್ರಿ ಇವಾಗ.
ಈಗ ಇವ್ರು ಕಂಪ್ನಿ ಅವ್ರು ಕೊಡ್ತಾರಲ್ಲ, ಹೆಂಗ್ ಕೊಡ್ಬೋದ್ರಿ ಇದು?
ಅವ್ರ ಕಂಪ್ನಿಯವರು ಸಬ್ಸಿಡಿ ಮುಖಾಂತರ ಕೊಡ್ತಾರ್ರಿ, 90-95 ಸಾವಿರ ರೂಪಾಯಿ ಅಂತಂದ್ ಹೇಳ್ತಾರೆ.
ಅಲ್ಲ, ಇದು ನೀವು ವಿದೌಟ್ ಸಬ್ಸಿಡಿ ಎಲ್ಲ ಹೇಳ್ಕೊಂಡ್ ಹೋದ್ರ ಒಂದ್ 70,000 ರೂಪಾಯಿ ಮುಗೀತಿ.
ಅಷ್ಟೇ ರೀ, ಅಷ್ಟ ಆಗ್ತೈತ್ರಿ ಅದು ಸಬ್ಸಿಡಿ ಸೇರಿಸಿ.
ಈಗ ಅವ್ರಾದ್ರ ಸಬ್ಸಿಡಿ ಸೇರ್ಸಿ ಅಂದ್ರ ಪೂರ್ತಿ ಹಣ ಆದ್ರ 1-1.5 ಲಕ್ಷನ.
1.5 ಲಕ್ಷ ಹಿಂಗೆ ಜಾಸ್ತಿ ಆಗ್ತೈತ್ರಿ ಅದು. ಸೆಕೆಂಡ್ ಹ್ಯಾಂಡ್ ಅಂದ್ರೆ ಮನಿ ಒಳಗೆ ಇದು ಸೆಕೆಂಡ್ ಹ್ಯಾಂಡ್ ಬಿದ್ದಿತ್ತಂತಂದ್ರ ಅದನ್ನ ಮೂಲಿಗೆ ನಿಂದ್ರಸೋ ಬದ್ಲಿ ಇದನ್ನ ಒಳ್ಳೆ ಮನೆ ಜಗ್ ಮಂದಿ ತೊಗೊಂಡಾರ್ರಿ ಇದನ್ನೆಲ್ಲ.
ಈ ತರ ಚೆಕ್ ಮಂದಿ ತಗೊಂಡ್ರ ಹೌದ್ರ?
ಜಗ್ ಮಂದಿ ತೊಗೊಂಡ್ ಮೂಲಿಗೆ, ಜಗ್ ಮಂದಿ ತೊಗೊಂಡಾರ, ಮೂಲಿಗೆ ಹೋಗೋದ್ ಬಿಟ್ಟಾರ್ರಿ, ಕೆಲಸ ಕೊಡಗಲ್ಲ ಅಂತಂತಂದ. ನಾವ್ ಅದನ್ನ ತಗೊಂಡ್ ಬಂದ ಕೆಲಸ ಕೊಳ್ಳಾರ್ದಂತ ತೊಗೊಂಬಂದ ಇದ್ ಕೆಲಸ ಮಾಡಕ್ ಹಚ್ಚಿವ್ರಿ ಇದನ್ನ.
ನೋಡ್ರಿ ಸ್ನೇಹಿತರೆ, ಎಷ್ಟೋ ಜನ ಕೃಷಿ ಇಲಾಖೆಯಿಂದ ಪವರ್ ವೀಡರ್ಗಳನ್ನ ನೀವು ತಗೊಂಡಿರ್ತೀರಿ. ಎಷ್ಟೋ ಜನ ಅದು ವೈಬ್ರೇಟ್ ಆಗುತ್ತಾ, ನಮ್ ಕೈಲಿ ಆಗಲ್ಲ ಅಂತಂತ ವೇಸ್ಟ್ ಅಂತ ನೀವು ಬಿಟ್ಟಿರ್ತೀರಿ. ಇಲ್ಲಿ ನಮ್ಮ ಗದಗಿನ ಸುರೇಶ್ ಅವ್ರು ಹೇಳೋ ಮಾತೇನಪ್ಪ ಅಂದ್ರ, ಅಂತ ಪವರ್ ವೀಡರ್ ಬಳಸ್ಕೊಂಡು ನೀವು ಎಡಗಡ್ಡಿ ಕುಂಟಿನ ಮಾಡ್ಕೋಬಹುದು ಅಂತ ಹೇಳ್ತಾರ. ಅದು ಬರೀ ಒಂದ್ 10-20 ಸಾವಿರ ಖರ್ಚು ಮಾಡಿದ್ರೆ ಸಾಕು ಮಾಡ್ಬೇಕಂತಾರ.
ಸಾಕಷ್ಟು ಜನ ನಮ್ ಧಾರವಾಡದಾಗ ನಮ್ ಫ್ರೆಂಡ್ ಸ್ವತಃ ಬಂದ್ ನೋಡ್ಕೊಂಡು ಹೋಗಿ, ಅವನ ನೀನ ಮಾಡ್ಕೊ, ನಾನ್ ಬಂದ್ ಮಾಡ್ಕೊಡು ಅಂತಂದ ನನಗ. ಬೇಡ, ನೀನ್ ಮಾಡ್ಕೊ, ಅದ್ರೊಳಗ ನಿಂದ ನಾಲೆಜ್ ಬೆಳಿತೈತಿ, ನನಕಿಂತ ಹೆಚ್ಚಿಂದ ಏನ್ರ ಮಾಡ್ಬೋದು ನೀನ್ ಇದ್ರೊಳಗ, ಮತ್ ನಿಂದ ಐಡಿಯಾ ಪ್ರಕಾರ ಏನ್ರ ಬೇರೆ ಟೆಕ್ನಿಕಲ್ ಯೂಸ್ ಮಾಡ್ಕೋಬೋದು ಅಂತಂದು ಲಕ್ಷ್ಮೇಶ್ವರ ಕಡೆ ಒಂದಿಷ್ಟು ಮಂದಿ ಮಾಡ್ಕೊಂಡ್ರ, ಅವ್ರೊಂದ್ ಸ್ವಲ್ಪ ಇದಕ್ ನನಕಿಂತ ಜಾಸ್ತಿ ಮೋಡಿಫಿಕೇಶನ್ ಮಾಡ್ಯಾರ. ಇದು ಆಮೇಲೆ ಈಜಿ ಟರ್ನರ್ ಅಂತಂದ್ ಬಳಸ್ಕೊಂಡಾರ ಅವ್ರು, ನನಕಿಂತ ಸ್ವಲ್ಪ ಹೆಚ್ಚಿನ ಟೆಕ್ನಾಲಜಿ ಬಳಸ್ಕೊಂಡ್ರ. ಅದನ್ನ ಏನ್ ಬಳಸ್ಕೊಂತ ಹೋದಂಗೆಲ್ಲ ಕಾಸ್ಟ್ ಜಾಸ್ತಿ ಹಾಕೊಂತ ಹೋಗ್ತೈತಿ. ನಾವ್ ಬೇಡ, ಇದು ಸಾಕು, ಇದ್ದಿದ್ರ ಮೇಲೆ ಮಾಡಿಬಿಡುದು ಕಾಸ್ಟ್ ಕಡಿಮೆ ಆಗ್ತೈತಿ ಅಂತಂದ್ ನಾವ್ ಈ ತರ ಮಾಡಿದೀವಿ.
ಆಮೇಲೆ ಲುಧಿಯಾನದಾಗಿಂತ ಬಂದ್ ನೋಡ್ಕೊಂಡು ಹೋದ್ರು, ಮಹಾರಾಷ್ಟ್ರಗಿಂತ ಬಂದ್ ನೋಡ್ಕೊಂಡು ಹೋದ್ರು.
ಲುಧಿಯಾನದವ್ರು ಬಂದು ಏನಂದ್ರ?
ಲುಧಿಯಾನ ಅಗದಿ ಪರ್ಫೆಕ್ಟ್ ಆಗೈತಿ, ಇದನ್ನ ನಾವು ಲಾಂಚ್ ಮಾಡ್ತೀವಿ ಅಂತ ಮಾಡಿದಾರೆ ಅವರು.
ಅವ್ರು ಲಾಂಚ್ ಮಾಡಿದಾರೆ.
ಮಾಡಿದ್ದಾರೆ.
ಅವ್ರದ್ದೊಂದ್ ಕಂಪ್ನಿ.
ಅವ್ರದ್ದೊಂದು ಕಂಪ್ನಿ ಸರ್. ಅವ್ರು ಬ್ರ್ಯಾಂಡ್ ಮೇಲೆ ಮಾಡ್ಕೊಂತಾರ. ನಾವು ರೈತರಿಗೆ ಅನುಕೂಲ ಇಲ್ಲ ಅಂತಂದ್ರೆ ರೈತರಿಗೆ ಬೇಕಾದವ್ರು ಬರ್ಲಿ, ಬೇಕಾದವ್ರು ಬಂದ್ರು ಅದ್ರ ಬಗ್ಗೆ ಮಾಹಿತಿ ಹೇಳ್ಕೊಡ್ತೀನಿ ನಾನು. ಫೋನ್ ಮಾಡ್ಕಂತರ ಜಗ್ ಮಂದಿ ಕರೆ ಮಾಡ್ತಾರ್ರಿ, ಯಾವ ತರ ಮಾಡಿರಿ.
ಈಗ ಮಹಾರಾಷ್ಟ್ರದವ್ರ ಅಂದ್ರಲ್ಲ, ಅವರು ಒಂದ್ ಲಾಂಚ್ ಮಾಡ್ಬಿಟ್ರ?
ಹೌದವ್ರು, ಅವರು ಮಾಡ್ಕೊಂಡಾರ್ರಿ. ಅವರು ಇವಾಗ ಎಡಿ ಹೊಡೆದಿದ್ದ ಎಲ್ಲ ವಿಡಿಯೋಗಳು ಕಳ್ಸಿರ್ತಾರೆ ನಮ್ಮ ಹತ್ರ.
ಕಳಿಸ್ತಾರನ್ರಿ?
ಕಳಿಸ್ತಾರೆ, ಕಳಿಸ್ತಾರೆ. ಚೆನ್ನಾಗಿ ಐತ್ರಿ ಅಂತ ಹೇಳ್ತಾರ್ರಿ. ಆಮೇಲೆ ಇದು ಇವಾಗ ಮಾರ್ಕೆಟ್ ನೊಳಗ್ ಬಂದವಲ್ರಿ, ಅದು ಬರೇ ಒಂದ್ ಪೈಪಿನ ಮೇಲೆ ಮಾಡ್ಯಾರ್ರಿ ಅವ್ರು, ಬರೇ ಇಷ್ಟೇ.
ಹೌದ್ರಿ, ಒಂದ್ ಪೈಪ್.
ಪೈಪಿನ ಮೇಲೆ ಮಾಡ್ಯಾರಲ್ರಿ. ಹಿಂದ್ ಏನ್ರ ಭಾರ ಬಿತ್ತಂತಂದ್ರ ಮಕ ಮೇಲೆ ಅದು ಬಿಡ್ತೈತಿ.
ಮಕ ಹೇಳ್ತಾರ.
ಇದು ಸ್ವಲ್ಪ ಮುಂದೆ ವೇಟ್ ಏನ್ ವೇಟ್ ಇರ್ತೈತ್ರಿ, ಈ ವೇಟ್ ಇದ್ದ ಈ ಮಕ ಹೇಳ್ತೈತಿ ಅನ್ನೋ ಸಂಬಂಧ ಇದು ಒಂದ್ ಕಲ್ ಹಾಕಿರ್ತೀವಿ.
ಒಂದ್ ಕಲ್ ಅದೊಂದ್ 20 ಕೆಜಿ ಐತ್ರಿ.
ಕಲ್ ಹಾಕಿರ್ತೀವ್ರಿ, ಮಕ ಪಕ್ಕ ಪಕ್ಕ ಆಗಿಲ್ಲ ಹೇಳಂಗಿಲ್ಲ. ಚಲೋ ರೀ, ಅಡ್ಡಿ ಅಲ್ಲಿ ಮಾಡ್ಕೊಳಕ್ ಅಂಕರು ಬಾಳ ಅಡ್ಡಿ ಒಳ್ಳೇದ್ರಿ.
ಈಗ ನೀವು ಒಂದ್ ಈ ತರ ಇದ್ ಮಾಡಿ ಯಾಕೆ ಮಾರಾಟ?
ಅಲ್ಲ, ನಮ್ಮ ಕೆಲ್ಸಕ್ಕ ಅದನ್ನೆಲ್ಲ ವಿಚಾರ ಮಾಡಕ್ ಹೋದ್ರ ದೂರ ಐತ್ರಿ. ಅದನ್ನೆಲ್ಲ ಎಲ್ಲಿ ಮಾಡೋದು, ನಮ್ಮ ಮನಿ ಕೆಲಸ ಆದ್ರ ಸಾಕು. ಬಂದಂತ ರೈತರಿಗೆ ಅದ್ರ ಬಗ್ಗೆ ಮಾಹಿತಿ ಹೇಳ್ಕೊಂಡ್ ಮಾಡ್ಕೊರಿ, ಚಲೋ ಆಗ್ತೈತಿ. ನಿಮ್ ಮನಿ ಒಳಗ್ ಪವರ್ ವೀಡರ್ ಇದ್ರ ಮಾಡ್ಕೊರಿ, ಚಲೋ ಆಗ್ತೈತಿ ಅಂತ ಹೇಳ್ತೀನಿ ರೀ. ಕೆಲವೊಂದಿಷ್ಟ್ ಮಂದಿ ಮೂಲಿ ಹೋಗದಿದ್ ಪವರ್ ವೀಡರ್ ಹೊಳ್ಳೆ ಚಾಲ್ತಿ ಮಾಡಿ, ಮೋಡಿಫೈ ಮಾಡಿ, ಚಾಲ್ತಿ ಮಾಡಿ ಮಾಡ್ತಿದ್ದಾರೆ. ಒಬ್ರು ಇದನ್ನ ಉಪಕಾಸ ಬಂತಂತಂದ ತಮ್ಮ ಉದ್ಯೋಗ, ಸ್ವಂತ ಉದ್ಯೋಗನ ಅಂತ ಮಾಡ್ಕೊಂತಾರೆ. ಆಮೇಲೆ ಕೃಷಿ ಇಲಾಖೆದವ್ರು ಬಂದಿದ್ದಾರೆ ಇದನ್ನ ನೋಡ್ಲಿಕ್ಕೆ. ಕೃಷಿ ಇಲಾಖೆದವ್ರು ಬಂದು ನನಗ ಇಲ್ಲಿ ಕದಡಿ ಗ್ರಾಮದೊಳಗ ಡೆಮೋಕ್ ಅಂತಂದ್ ಕರ್ಕೊಂಡು ಹೋಗಿದ್ರು. ರೈತ ಪಾಠಶಾಲೆ ಅಂತ ಒಂದು ಕಾರ್ಯಕ್ರಮ ನಡೆದಿತ್ತು. ಆ ರೈತರ ಕಾರ್ಯಕ್ರಮ ಪಾಠಶಾಲೆ ಒಳಗ ಹೋಗಿ ನಾನು ಡೆಮೋ ಕೊಟ್ಟು ಬಂದೇನ್ರಿ. ಆಮೇಲೆ ನಮ್ಮ ಕೃಷಿ ವಿಜ್ಞಾನ ಕೇಂದ್ರ ಹುಲ್ಕೋಟಿ ಒಳಗ ಒಬ್ರು ಸರ್ ಬಂದಿದ್ರು. ಅವರು ಬಂದು ನೋಡ್ಕೊಂಡು ಹೋದ್ರು, ಚೆನ್ನಾಗಿ ಆಗೈತಪ್ಪ, ಇನ್ನೂ ಸ್ವಲ್ಪ ಏನು ನಿಮ್ಮ ಇನ್ನೂ ಸ್ವಲ್ಪ ಟೆಕ್ನಾಲಜಿ ಬಳಸ್ಕೊಂಡು ಮಾಡಿ ಸುಧಾರಣೆ ಮಾಡ್ರಿ ಇನ್ನೂ ಒಟ್ಟ ಅಂತಂದ. ಈಗ ನಾವು ರೈತರ ಮಧ್ಯದೊಳಗ ಹೋಗಿ ಹೆಂಗ್ ಇಡ್ತೀವಿ ಇದನ್ನ, ಹಂಗ ಇಟ್ಟಾಗ ಅದ್ರದ್ದು ಇನ್ನೊಂದು ರೈತರಿಗೆ ಬೇರೆ ಪ್ಲಾನ್ ಇರ್ತೈತಿ. ಅವ್ರದೆಲ್ಲ ಪ್ಲಾನ್ ಕಲೆಕ್ಟ್ ಹಾಕೊಂಡು ಮತ್ತೆ ಇನ್ನೊಂದ್ ಸ್ವಲ್ಪ ಏನಾರ ಮಾಡಿಫೈ ಇತ್ತಂದ್ರ ಮಾಡ್ಕೋಬಹುದು. ಆಮೇಲೆ ಇದು ಗಾಲಿಗಳನ್ನ ಅಡ್ಜಸ್ಟ್ ಮಾಡ್ಕೊಳಕ್ ಇದು ಮುಗ್ಗುರಿಗೆ ಬೇಕಂದ್ರ ಈ ಪಿನ್ ಐತ್ರಿ.
ಗಾಲಿ ಅಡ್ಜಸ್ಟ್ ಮಾಡ್ಕೋಬೋದ್ರ.
ಈ ಪಿನ್ ತೆಗದ್ವಿ ಅಂತಂದ್ರ ಗಾಲಿ ಒಳಗ್ ಹೋಗ್ತೈತ್ರಿ. ಪಿನ್ ಇದನ್ನ ಪಿನ್ ತೆಗದ್ ಹೊರಗ್ ತರ್ಸಿದ್ವಿ ಅಂದ್ರ ಹೊರಗ್ ಬರ್ತೈತಿ.
ಹೊರಗ್ ಬರುತ್ತೆ.
ಹೊರಗ್ ಬರ್ತೈತಿ. ನಮ್ಗೆ ಯಾವ ಸಾಲಿಗೆ ಬೇಕು ಆ ಸಾಲಿಗೆ
ಆ ಸಾಲಿಗೆ ಮಾಡ್ಕೋಬೋದು. ಕರೆಕ್ಟ್ ಆಗಿ ಕುರಿ ಸಾಲ ಯಾವ್ದೈತೆ ಅದ್ ಮಾಡ್ಕೋಬೋದು.
ಮಾಡ್ಕೋಬೋದು. ಆಮೇಲೆ ಇದು ಮ್ಯಾನುವಲ್ ಸ್ಟಾರ್ಟ್ ಐತ್ರಿ, ಸೆಲ್ಫ್ ಸ್ಟಾರ್ಟ್ ಐತಿ.
ಮ್ಯಾನುವಲ್ ಸ್ಟಾರ್ಟ್ ಐತ್ರಿ?
ಮ್ಯಾನುವಲ್ ಸ್ಟಾರ್ಟ್.
ಸೆಲ್ಫ್ ಹೆಂಗ್ ಸ್ಟಾರ್ಟ್ ರೀ?
ಸ್ವಲ್ಪ ಅಂದ್ರೆ ಇಲ್ಲಿ ಬ್ಯಾಟ್ರಿ ಬರ್ತೈತ್ರಿ. ಇವಾಗ ಇಲ್ಲಿ ಹುಡ್ರ ಕಿಡಿಗೇರಿತನ ಮಾಡ್ತಾರೆ, ಸ್ವಲ್ಪ ಅಂತಂದ ತೆಗ್ದಿನ್ರಿ ಬ್ಯಾಟ್ರಿನ. ಇದ್ರ ಇಲ್ಲಿ ಬ್ಯಾಟ್ರಿ ಹಾಕೊಂಡ್ಬಿಟ್ಟ ವೈರ್ ಕನೆಕ್ಷನ್ ಅದಾವ, ಕೊಟ್ಟು ಬಿಟ್ರ ಸ್ವಲ್ಪ ಹೊಡೆದ್ ಬಿಟ್ವಿ ಅಂದ್ರ ಗಾಡಿ ಸ್ಟಾರ್ಟ್ ಆಗ್ತೈತ್ರಿ.
ಗಾಡಿ ಸ್ಟಾರ್ಟ್ ಆಗ್ಬಿಡುತ್ತೆ.
ಇಲ್ಲ ಬೇಡ ಅಂದ್ರೆ ಈ ಹಗ್ಗದ ಮುಖಾಂತರ ಸ್ಟಾರ್ಟ್ ಮಾಡ್ಬೋದು.
ಹಗ್ಗದ ಮುಖಾಂತರ.
ಇಲ್ಲಿ ಐತ್ ನೋಡ್ರಿ, ಈ ಹಗ್ಗ ಹಾಕಿ ಎಳ್ದ್ ಬಿಟ್ರ ಸ್ಟಾರ್ಟ್ ಆಗ್ತೈತಿ.
ಸ್ಟಾರ್ಟ್ ಆಗುತ್ತೆ.
ಸ್ಟಾರ್ಟ್ ಆಗ್ತೈತಿ. ಮ್ಯಾನುವಲ್ ಸ್ಟಾರ್ಟ್, ಸೆಲ್ಫ್ ಸ್ಟಾರ್ಟ್. ಆಮೇಲೆ ಇದೇ ಬ್ಯಾಟ್ರಿನ ಯೂಸ್ ಮಾಡ್ಕೊಂಡು ಇದ್ರಲಿಂತ ಕರೆಂಟ್ ಏನ್ ಉತ್ಪತ್ತಿ ಆಗ್ತೈತಿ, ಈ ಕರೆಂಟ್ ಈ ಬ್ಯಾಟ್ರಿ ಸ್ಟಾಕ್ ಮಾಡ್ಕೊಳತ್ರಿ.
ಇದ್ರ ಬರಂತ ಕರೆಂಟ್ ಅನ್ನ
ಕರೆಂಟ್ ಅನ್ನ ಈ ಬ್ಯಾಟ್ರಿ ಸ್ಟಾಕ್ ಮಾಡ್ಕೊಳತ್ರಿ. ಈ ಬ್ಯಾಟ್ರಿ ಮುಖಾಂತರ ನಮ್ಮ ಡುಬ್ಬಕ್ ಹಾಕೊಂಡ ಏನ್ ಬ್ಯಾಕ್ ಸ್ಪ್ರೇಯರ್ ಅದಾವಲ್ರಿ, ಆ ಸ್ಪ್ರೇಯರ್ ಇದಕ್ಕ ಮೋಟರ್ ಕುಂದರ್ಸ್ಕೊಂಡ ಹೊಳ್ಳಿ ಮಾರ್ಕೆಟ್ನೊಳಗ ಒಂದ್ 25 ರೂಪಾಯಿ ಫಾಗ್ ನಜಲ್ ಅಂತ ಬಂದವ್ರಿ. 20, 25, 30.
25 ರೂಪಾಯಿ.
ಫಾಗ್ ನಜಲ್ ಬಂದವು. ಆ ನಜಲ್ 18 ನಜಲ್ ಹೊಡಿತೈತ್ರಿ ಇದು.
18 ನಾಜಲ್ ಹೊಡಿತೈತ್ರಿ.
18 ನಜಲ್ ಹೊಡಿತೈತ್ರಿ ಇದು. ಕಡ್ಲಿಗೆ ಫಾಗ್ ಫಾಗ್ ಆಗ್ತೈತ್ರಿ ಅಗದಿ. ಫಾಗ್ ಧೂಳೀಕರಣ ಮಾಡ್ತೈತ್ರಿ ಕಡ್ಲಿಗೆ. ಔಷಧಿ ಹೆಂಗ ಧೂಳೀಕರಣ ಜಾಸ್ತಿ ಆಗ್ತೈತಿ ಹಂಗ ಕೆಲಸ ಕೊಡ್ತೈತ್ರಿ.
ಕೆಲಸ ಕೊಡುತ್ತೆ.
ಕೆಲಸ ಕೊಡ್ತೈತ್ರಿ. ಅದ್ರ ಮುಖಾಂತರ ನಾವ್ ಈಗ ಅದಕ್ಕ ಮತ್ತೆ ನಾವು HDP pump ಕುಂದರ್ಸಿದ್ರ 12,000 ರೂಪಾಯಿ ಬೇಕ್ರಿ HDP ಪಂಪಿಗೆ. ಇದಕ್ಕೆ ನಾವು ಅದನ್ನ ನಮ್ದು ಏನ್ ಡುಬ್ಬಕ್ ಹಾಕೊಂಡ್ ಬ್ಯಾಟ್ರಿ ಸ್ಪ್ರೇ ಅದಾವಲ್ರಿ, ಅದು 800 ರೂಪಾಯಿ ಒಂದ್ ಮೋಟರ್ ಸಿಗ್ತೈತಿ. ಅಂತಾವು 8 8 1600. 1600 ಅವು 25 ರೂಪಾಯಿ ಒಂದ್ ನಾಜಲ್. ಒಂದ್ ಟ್ಯಾಕಿಗೆ 500 ರೂಪಾಯಿ. ಅದನ್ನ ಕುಂದರ್ಸ್ಕೊಂಡ ಅದು HDP ಪಂಪಿನ ಕೆಲಸ ಇದ ಮಾಡ್ತೈತಿ.
ಇದೇ ಮಾಡ್ತೈತ್ರಿ ಅವಾಗ.
ಇದನ್ನ.
ಅಂದ್ರೆ ಇದನ್ನ ತಗೊಂಡು ಹೋಗ್ಬೇಕಾಗತ್ತ?
ಹಾ, ಹೋಗ್ಬೇಕು. ನಾವು ಹೊಲಕ್ಕೆ ಅಂಕರ್ ಹೋಗಿ ತಗೊಂಡ್ ಹೋಗ್ತೇವ್ರಿ. ಇಲ್ಲ ಮನೇಲಿಂತನ ತಗೊಂಡ್ ಹೋಗ್ತೀವಿ ಹೊಲಕ್ಕ. ಹೋಗಿ ನಮ್ದ
ಬರೇ ನಿಮ್ದು ಇದು ಒಂದ ಅಲ್ರಿ, ಎಡೆಗಡ್ಡಿಗೆ ಅಷ್ಟ ಅಲ್ಲ.
ಎಡೆಗಡ್ಡಿಗೆಲ್ಲ ಸ್ಪ್ರೇ.
ಕಡಿಮೆ ಖರ್ಚಿನಾಗ ಏನೇನ್ ಮಾಡ್ಕೋಬೇಕೆಲ್ಲ.
ಏನ್ ಕೆಲಸ ಮಾಡ್ಕೋಬೋದು ಎಲ್ಲ ಮಾಡ್ಕೋಬೋದು ಇದ್ರ. ಆಮೇಲೆ ನೀರ್ ಎತ್ತಬಹುದು ಇದ್ರಲಿಂತ ರೀ.
ನೀರ್ ಎತ್ತದ್ರಿ.
ನೀರ್ ಎತ್ತಬಹುದ್ರಿ.
ನೀರ್.
ಇಲ್ಲೇ ಇದೇ ಐತ್ರಿ.
ಪಂಪ್.
ಪುಲಿ ಐತ್ರಿ.
ಪುಲಿ ಐತ್ರಿ.
ಈ ಪುಲಿ ಮುಖಾಂತರ ನಾವು ಇದಕ್ ಪಂಪ್ ಅಳವಡಿಸ್ಕೊಂಡಿವಿ ಅಂದ್ರ ಕೃಷಿ ಹೊಂಡದಾಗಿಂತ ನೀರ್ ಎತ್ತಬಹುದು.
ನೀರ್ ಎತ್ಬೋದು. ಒಂದಲ್ಲ, ಎರಡಲ್ಲ, ಮೂರಲ್ಲ, ನಿಮಗ ಇದು ಒಂದ ನಿಮ್ಗೆ ಸಾಕಷ್ಟು. ಇವರೆಲ್ಲ ನಿಮ್ಗೆ ಯಾವ್ದೋ ಪ್ರಶಸ್ತಿ ಏನಾರ ಕೊಟ್ಟಾರ?
ಇಲ್ಲ, ನಾವು ಆತರ ಪ್ರಶಸ್ತಿ ಹಿಂದ ಬೆನ್ನ ಹತ್ಕೊಂಡ್ ಹೋಗಾರಲ್ರಿ. ಯಾಕಂದ್ರೆ ಕೆಲಸನ ರಗಡಾಗ್ತಾವ ನಮಗ. ನಾವು ಪ್ರಶಸ್ತಿ ಅದಕ್ಕೇನ ಆಸೆ ಪಟ್ಟವ್ರಲ್ಲ. ಪ್ರಶಸ್ತಿಗೆ ಆಸೆ ಪಟ್ಟಿದ್ರೆ ಏನೋ ಮಾಡಬಹುದಾಗಿತ್ತು ಇದ್ರೊಳಗ. ನಮಗೇನ್ ರೈತರ ಏನ್ ನಾಲ್ಕ್ ಮಂದಿ ಯೂಸ್ ಆಗ್ತೈತಲ್ರಿ, ಅದ ನನಗ್ ಪ್ರಶಸ್ತಿ ರೀ. ನಾನು ಏನೋ ಏನೋ ಮುಖ ಒಂದ್ ರೈತರಿಗೆ ಹೆಲ್ಪ್ ಮಾಡ್ತೀನಲ್ರಿ, ಅದ ದೊಡ್ಡ ಪ್ರಶಸ್ತಿ.
ನೋಡ್ರಿ ಸ್ನೇಹಿತರೆ, ಇವರು ಒಬ್ಬ ಅದ್ಭುತ ರೈತ ವಿಜ್ಞಾನ ಅಂದ್ರೆ ಇವರೇ ಅಂತ ನನ್ನ ಒಂದು ವೈಯಕ್ತಿಕವಾಗಿ ಹೇಳ್ಬೇಕಪ್ಪ ಅಂತಂತ ಹೇಳಿದ್ರ, ಇವರು ಒಂದು ಸಣ್ಣ ಸಾಧನೆ ಅಲ್ಲ. ಇವರು ಸುಮಾರು 10 ವರ್ಷದಿಂದನ ಇದು ತ್ರೀ ವೀಲ್ ಇವಾಗ ನಾವೆಲ್ಲ ಪ್ರಚಲಿತ ಆಗೈತಿ ಅಂತ ನಾವೆಲ್ಲ ಅನ್ಕೊಂಡ್ವಿ. ಇವ್ರ 10 ವರ್ಷದ ಹಿಂದನೇ ಇವ್ರು ನಾವು ರೆಡಿ ಮಾಡ್ಕೊಂಡ್ರೆ. ಇದನ್ನೇ ನೋಡಿ ಮಹಾರಾಷ್ಟ್ರದವ್ರು ಬಂದಾರ, ಲುಧಿಯಾನದವ್ರು ಅಂದ್ರೆ ನಮ್ಮ ಪಂಜಾಬ್ದವ್ರು ಬಂದಾರ, ಆಮೇಲೆ ನಾವು ಸಾಕಷ್ಟು ವಿಜ್ಞಾನ ಕೇಂದ್ರದವ್ರು ಬಂದಾರ, ರೈತರು ಬಂದಾರ. ಇವರು ವಿಸಿಟ್ ಮಾಡಿ ಮತ್ತೆ ಅವ್ರು ತಮ್ಮದೇ ಒಂದು ಇದರ ಶೈಲಿಯಲ್ಲಿ ಅವರು ಒಂದು ತಮ್ಮ ತಮ್ಮ ಕಂಪನಿಯಲ್ಲಿ ತಮ್ಮ ಹೆಸರು ಹೇಳಿ ಈ ತರ ಬಿಡುಗಡೆ ಮಾಡ್ಕೊಂಡ್ರ ಅಂತಾನೆ ಹೇಳ್ತಾರ. ಆದ್ರೆ ಇವ್ರು ಇವತ್ತು ಹೇಳ್ತಾರ, ಸರಳಾಗಿ ಹೇಳ್ತಾರ, ನೀವ್ ಯಾರೇ ಬರ್ರಿ, ಭಾಳ ದುಡ್ಡು ದುಬಾರಿ ಇದಲ್ಲ. ಸುಮಾರು ಒಂದು 10-20 ಸಾವಿರ. ನಿಮ್ಮ ಮನೇಲಿ ಏನಾದ್ರು ಒಂದ್ ಈ ತರ ಪವರ್ ವೀಡರ್ ನೀವು ಕೃಷಿ ಇಲಾಖೆ ಸಹಾಯಧನ ತಗೊಂಡ್ ಕೆಟ್ಟ ನಿಂತಿದ್ರ, ಅದನ್ನ ತಗೊಂಡ್ ಅದಕ್ಕೆ ಕೂಡ್ಸ್ಕೊಂಡ್ರೆ ನಿಮ್ಗೆ ಒಂದ್ ಒಳ್ಳೆ ಎಡೆಗಡ್ಡಿಗೆ ಆಗುತ್ತೆ, ಸ್ಪ್ರೇ ಆಗುತ್ತೆ. ಸ್ಪ್ರೇ ಮಾತ್ರ ಬಹಳ ಸರಳಾಗಿ ಹೇಳ್ಬಿಟ್ರು ಅವ್ರು. ಒಂದು ಬ್ಯಾಟ್ರಿ ಸ್ಪ್ರೇಯರ್ನ ಬಳಸ್ಕೊಂಡ್ರ ಅಂದ್ರೆ ಒಂದು 10,000 ರೂಪಾಯಿದಾಗ ನೀವು ಇಡೀ ಎಲ್ಲ ಯೂಸ್ ಮಾಡ್ಬೋದು ಅಂತ ಹೇಳ್ತಾರೆ.
ಮಾಡ್ಕೋಬಹುದು.
ಇವರ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.